ಶ್ರೀಮದ್ಭಾಗವತ ಸ್ಕಂಧ 1 ಅಧ್ಯಾಯ 5 ಶ್ಲೋಕ 19. ನ ವೈ ಜನೋ ಜಾತು ಕಥಂಚನ ವ್ರಜೇನ್ಮುಕುಂದ ಸೇವ್ಯನ್ಯವದಂಗ ಸಂಸೃತಿಂ ಸ್ಮರನ್ ಮುಕುಂದಾಂಘ್ರ್ಯುಪಗೂಹನಂ ಪುನರ್ವಿಹಾತುಮಿಚ್ಛೇನ್ನರಸಗ್ರಹೋ ಜನಃ. ಅನುವಾದ: ಪ್ರಿಯ ವ್ಯಾಸ ಮಹರ್ಷಿಗಳೇ, ಶ್ರೀಕೃಷ್ಣನ ಭಕ್ತನು ಕೆಲವೊಮ್ಮೆ ಏನಾದರೊಂದು ಕಾರಣದಿಂದ ಪತನ ಹೊಂದಿದರೂ ಅವನು ಖಂಡಿತವಾಗಿಯೂ ಲೋಕಜೀವನದಲ್ಲಿ ತೊಡಗುವುದಿಲ್ಲ. ಏಕೆಂದರೆ ಒಮ್ಮೆ ಭಗವಂತನ ಪಾದಕಮಲಗಳ ಸವಿಯನ್ನು ಅನುಭವಿಸಿದವನು ಆ ಆನಂದ ಉನ್ಮಾದವನ್ನೇ ಮತ್ತೆ ಮತ್ತೆ ಸ್ಮರಿಸುವುದಲ್ಲದೆ ಬೇರೆ ಏನನ್ನೂ ಮಾಡಲಾರನು. ಶ್ಲೋಕ 20. ಇದಂ ಹಿ ವಿಶ್ವಂ ಭಗವಾನಿವೇತರೋ ಯತೋ ಜಗತ್ಸ್ಥಾನ ನಿರೋಧ ಸಂಭವಾಃ ತದ್ಧಿ ಸ್ವಯಂ ವೇದ ಭವಾಂಸ್ತಥಾಪಿ ತೇ ಪ್ರದೇಶ ಮಾತ್ರಂ ಭವತಃ ಪ್ರದರ್ಶಿತಂ. ಅನುವಾದ: ಸ್ವಯಂ ಪರಮಪುರುಷನೇ ಸಮಸ್ತ ವಿಶ್ವವಾಗಿದ್ದರೂ ಅವನು ಅದರಿಂದ ಪ್ರತ್ಯೇಕವಾಗಿದ್ದಾನೆ. ಈ ವಿಶ್ವ ಅವನಿಂದಲೇ ಮೂಡಿದೆ, ಅವನಲ್ಲಿಯೇ ಇದೆ, ಪ್ರಳಯಾನಂತರ ಅವನೊಳಗೇ ಸೇರುತ್ತದೆ. ನೀವು ಇದನ್ನೆಲ್ಲ ಬಲ್ಲಿರಿ. ನಾನು ಸಾರಾಂಶವನ್ನಷ್ಟೇ ನೀಡಿದ್ದೇನೆ.